ಹಾಯ್ ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ಮನೆಯಲ್ಲೇ ಇರಬೇಕು, ಸುರಕ್ಷಿತವಾಗಿರಬೇಕು, ಜೊತೆಗೆ ವಿಡಿಯೋಗಳನ್ನು ಬಳಸಿಕೊಂಡು ಅಭ್ಯಾಸವನ್ನು ಮಾಡಬೇಕು. ಮಕ್ಕಳೇ, ನೀವು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮೂರನೇ ತರಗತಿಯ ಗಣಿತದಲ್ಲಿ ಮೈಲಿಗಲ್ಲು ಮೂರರಲ್ಲಿ ಮೆಟ್ಟಿಲು ಸಂಖ್ಯೆ ನಲವತ್ನಾಲ್ಕರಿಂದ ಐವತ್ತೆರಡರವರೆಗೆ ಅಭ್ಯಾಸವನ್ನು ಮಾಡ್ತಾ ಇದ್ದೀರಾ. ಮೆಟ್ಟಿಲು ಸಂಖ್ಯೆ ನಲವತ್ನಾಲ್ಕರಲ್ಲಿ ನೀವು ದಶಕ ಸಹಿತ ಸಂಕಲನವನ್ನು ಅಭ್ಯಾಸ ಮಾಡಬೇಕು. ಇಲ್ಲಿ ನೀವು ಮೂರು ಅಂಕಿಗಳುಳ್ಳ ಸಂಖ್ಯೆಗಳನ್ನು ಬಳಸಿಕೊಂಡು ಮೊತ್ತ ಐದುನೂರಕ್ಕೆ ಮೀರದಂತೆ ವಿಸ್ತರಣಾ ರೂಪದಲ್ಲಿ ದಶಕ ಸಹಿತ ಸಂಕಲನವನ್ನು ಮಾಡ್ತೀರಾ. ಜೊತೆಗೆ ಸ್ಥಾನ ಬೆಲೆ ಕೋಷ್ಟಕ ಬಳಸಿ ಕೂಡ ಸಂಕಲನವನ್ನು ಮಾಡೋದನ್ನು ಅಭ್ಯಾಸ ಮಾಡ್ತೀರಾ. ಮಕ್ಕಳೇ, ನಾವೀಗ ಈ ವಿಡಿಯೋದಲ್ಲಿ ದಶಕ ಸಹಿತ ಸಂಕಲನವನ್ನ ಅಭ್ಯಾಸ ಮಾಡ್ತಿದ್ದೀವಿ. ಕಳೆದ ವಿಡಿಯೋದಲ್ಲಿ ನೀವು ಸಂಖ್ಯೆಗಳನ್ನ ವಿಸ್ತರಿಸಿ ಬರೆದು ದಶಕರಹಿತ ಸಂಕಲನ ಅಂದ್ರೆ ಕೂಡಿಸುವುದು ಹೇಗೆ ಅಂತ ಅಭ್ಯಾಸ ಮಾಡಿದ್ರಿ. ಅದೇ ರೀತಿ ನಾನು ಇಲ್ಲಿ ಎರಡು ಸಂಖ್ಯೆಗಳನ್ನ ಈಗಾಗಲೇ ವಿಸ್ತರಿಸಿ ಆ ಸ್ಥಾನ ಬೆಲೆಗೆ ಅನುಗುಣವಾಗಿ ವಿಸ್ತರಿಸಿ ಬರೆದಿದ್ದೇನೆ. ಇಲ್ಲಿರುವಂತಹ ಸಂಖ್ಯೆಗಳನ್ನ ಓದ್ತೀನಿ, ನೀವು ಗಮನವಿಟ್ಟು ಕೇಳಿ. ಇನ್ನೂರ ಮೂವತ್ನಾಲ್ಕು, ನೂರ ತೊಂಬತ್ತೊಂಬತ್ತು. ಇನ್ನೂರ ಮೂವತ್ನಾಲ್ಕಕ್ಕೆ ನೂರ ತೊಂಬತ್ತೊಂಬತ್ತನ್ನ ಕೂಡಿಸಬೇಕು. ನಾನೀಗಾಗಲೇ ಬಿಡಿ ಸ್ಥಾನ, ಹತ್ತರ ಸ್ಥಾನ, ನೂರರ ಸ್ಥಾನಕ್ಕೆ ಅನುಗುಣವಾಗಿ ಸಂಖ್ಯೆಗಳನ್ನ ವಿಸ್ತರಿಸಿ ಇಲ್ಲಿ ಬರೆದಿದ್ದೇನೆ. ನಿಮಗೆ ಗೊತ್ತಿದೆ, ನಾವು ಕೂಡಿಸುವಾಗ ಅಂದ್ರೆ ಸಂಕಲನವನ್ನ ಮಾಡುವಾಗ ಬಿಡಿ ಸ್ಥಾನದಿಂದನೇ ಕೂಡಿಸುವಂಥದ್ದು. ಇವತ್ತು ನಾನು ನಿಮಗೆ ದಶಕ ಸಹಿತ ಸಂಕಲನವನ್ನ ಪರಿಚಯ ಮಾಡ್ತಿರೋದ್ರಿಂದ ನೀವು ಸೂಕ್ಷ್ಮವಾಗಿ ಗಮನಿಸಬೇಕು. ಬಿಡಿ ಸ್ಥಾನದಲ್ಲಿರುವ ನಾಲ್ಕು ಮತ್ತು ಒಂಬತ್ತನ್ನ ಮೊದಲಿಗೆ ಕೂಡಿಸೋಣ. ನಾಲ್ಕಕ್ಕೆ ಒಂಬತ್ತನ್ನ ಸೇರಿಸಿದ್ರೆ ಎಷ್ಟಾಗುತ್ತೆ ಹೇಳಿ ಮಕ್ಕಳೇ? ಗುಡ್, ಎಷ್ಟಾಗುತ್ತೆ? ಹದಿಮೂರು. ಈ ಹದಿಮೂರರಲ್ಲಿ ಮೂರು ಬಿಡಿಗಳಿವೆ, ಒಂದು ಹತ್ತಿದೆ. ಹಾಗಾಗಿ ಬಿಡಿ ಸ್ಥಾನದಲ್ಲಿ ನಾವು ಬಿಡಿಯನ್ನ ಮಾತ್ರ ಬರೆಯೋಣ. ಅಂದ್ರೆ ಮೂರನ್ನ ಬರೆದು ಇಲ್ಲಿರುವಂತ ಒಂದು ಹತ್ತು, ಆ ಒಂದು ಹತ್ತನ್ನ ನಾವಿಲ್ಲಿ ಹತ್ತರ ಸ್ಥಾನದಲ್ಲಿರುವ ಈ ಸ್ಥಾನಗಳ ಮೇಲೆ ಇಡೋಣ. ಹತ್ತು ಅಂತ ಅರ್ಥ. ಅಂದ್ರೆ ದಶಕ. ದಶಕ ಅಂದ್ರೆ ಎಷ್ಟು ಹೇಳಿ ಮಕ್ಕಳೇ? ಹತ್ತು. ನಾನಿಲ್ಲಿರುವ ಒಂದು ಹತ್ತನ್ನ ಇಲ್ಲಿ ಸೇರಿಸ್ತಾ ಇದ್ದೇನೆ, ಗಮನ ಇರಲಿ. ಮತ್ತೆ ಪ್ಲಸ್ಸಿಗೆ ಪ್ಲಸ್ ಕೂಡಿಸುವ ಚಿಹ್ನೆಯನ್ನ ಹಾಕ್ಬೇಕು. ಈಗ ಹತ್ತರ ಸ್ಥಾನದಲ್ಲಿರುವ ಈ ಎರಡೂ ಸಂಖ್ಯೆಗಳನ್ನ ಸೇರಿಸೋಣ. ಮೂವತ್ತಕ್ಕೆ ತೊಂಬತ್ತನ್ನ ಸೇರಿಸಿದ್ರೆ ಎಷ್ಟು? ಒಂದು ನೂರ ಇಪ್ಪತ್ತು. ಈಗ ಸೊನ್ನೆಗೆ ಸೊನ್ನೆ ಸೇರಿಸಿದ್ರೆ ಸೊನ್ನೆ. ಇಲ್ಲಿ ಬರೆದು ತೋರಿಸ್ತೇನೆ, ಯಾಕಂತಂದ್ರೆ ದಶಕವನ್ನ ನಿಮಗೆ ಮತ್ತೆ ಪರಿಚಯ ಮಾಡ್ಬೇಕಾಗತ್ತೆ ನಾನು. ಸೊನ್ನೆಗೆ ಸೊನ್ನೆ ಸೇರಿಸಿದ್ರೆ ಸೊನ್ನೆ.
ಈ ಮೂರಕ್ಕೆ ಒಂಬತ್ತನ್ನ ಸೇರಿಸಿದ್ರೆ ಎಷ್ಟು? ಹನ್ನೆರಡು. ಹಾಗಿದ್ರೆ ಮೂವತ್ತಕ್ಕೆ ತೊಂಬತ್ತನ್ನ ಸೇರಿಸಿದ್ರೆ ನೂರಿಪ್ಪತ್ತಾಯ್ತು. ಈಗಾಗ್ಲೇ ನಾವು ಬಿಡಿ ಸ್ಥಾನದಿಂದ ಸಿಕ್ಕಿರುವ ದಶಕ ಒಂದು ಬಾಕಿ ಇದೆ. ಆ ಹತ್ತನ್ನು ಕೂಡ ಇದಕ್ಕೆ ಸೇರಿಸಿದಾಗ ಒಂದು ನೂರ ಮೂವತ್ತಾಯ್ತು. ಈ ಒಂದು ನೂರ ಮೂವತ್ತಲ್ಲಿ ನಾವು ಮೂವತ್ತನ್ನ ಮಾತ್ರ ಇಲ್ಲಿ ಬರಿಬೇಕು, ಯಾಕಂತಂದ್ರೆ ಹತ್ತರ ಸ್ಥಾನ. ಹಾಗಾಗಿ ನಾನಿಲ್ಲಿ ಮೂವತ್ತು ಬರೆದು ಇಲ್ಲಿರುವಂತ ಒಂದು ಅದನ್ನ ದಶಕದ ರೂಪದಲ್ಲಿ ನೂರರ ಸ್ಥಾನಕ್ಕೆ ವರ್ಗಾಯಿಸ್ತಾ ಇದ್ದೇನೆ. ಅದು ನಿಮಗೆ ಕಲ್ಪನೆ ಇರಲಿ, ಅದು ಕೂಡ ನೂರಿದ್ದ ಹಾಗೆ. ಮುಂದೆ ನಾನು ಸಂಕ್ಷಿಪ್ತವಾಗಿ ದಶಕರಹಿತ ಸಂ ದಶಕ ಸಹಿತ ಸಂಕಲನವನ್ನ ಮಾಡುವಾಗ ತಿಳಿಸ್ತಾ ಇರ್ತೇನೆ ತಿಳಿಸ್ತೇನೆ ನಿಮಗೆ. ಈಗ ಇಲ್ಲಿ ಇನ್ನೂರಕ್ಕೆ ನೂರು ಸೇರಿಸ್ಬೇಕು, ಜೊತೆಗೆ ಈ ನೂರನ್ನು ಕೂಡ ಸೇರಿಸ್ಬೇಕು. ಒಟ್ಟು ಈಗ ನಾಲ್ಕುನೂರು ಆಯ್ತು. ಗೊತ್ತಾಯ್ತಾ? ಬಿಡಿ ಸ್ಥಾನದಲ್ಲಿ ಮೂರು ಬಂದಿದೆ, ಹತ್ತರ ಸ್ಥಾನದಲ್ಲಿ ಮೂವತ್ತು ಬಂದಿದೆ, ನೂರರ ಸ್ಥಾನದಲ್ಲಿ ನಾಲ್ಕುನೂರು ಬಂದಿದೆ. ನಾನು ನಿಮಗಿಲ್ಲಿ ಡೈರೆಕ್ಟ್ ಆಗಿ ಈಗ ಕೂಡಿಸಿ ಹೇಳ್ತಾ ಇದ್ದೇನೆ. ಈಗ ನೋಡಿ ಮಕ್ಕಳೇ, ನಾಲ್ಕಕ್ಕೆ ಒಂಬತ್ತು ಸೇರಿಸಿದ್ರೆ ಎಷ್ಟು? ಹದಿಮೂರು ಬಂದಿತ್ತಲ್ವಾ? ನಾನೀಗಿಲ್ಲಿ ಮೂರು ಬರಿತಾ ಇದ್ದೇನೆ. ಮೂರು ಬರೆದು ದಶಕದ ರೂಪದಲ್ಲಿ ಒಂದನ್ನ ಇಲ್ಲಿಡ್ತಾ ಇದ್ದೇನೆ, ಹತ್ತರ ಸ್ಥಾನದಲ್ಲಿ ಇಡ್ತಾ ಇದ್ದೇನೆ. ಈ ಒಂದನ್ನ ಮೂರಕ್ಕೆ ಸೇರ್ಸ್ಕೊಂಡ್ಬಿಡ್ರಿ ಮೊದ್ಲೇನೆ. ಮೂರಕ್ಕೆ ಒಂದ್ ಸೇರಿಸಿದ್ರೆ ನಾಲ್ಕು, ನಾಲ್ಕಕ್ಕೆ ಒಂಬತ್ತು ಸೇರಿಸಿದ್ರೆ ಹದಿಮೂರು. ಮತ್ತೆ ನಾನಿಲ್ಲಿ ಮೂರು ಬರೆದು ಆ ಹದಿಮೂರು ಆ ಒಂದನ್ನ ದಶಕವನ್ನ ಇಲ್ಲಿಡ್ತಾ ಇದ್ದೇನೆ. ಮತ್ತೆ ಇಲ್ಲಿ ಕೂಡಿಸುವಾಗ ಮೇಲ್ಗಡೆ ಇರುವಂತ ದಶಕವನ್ನು ಸೇರಿಸ್ಕೊಂಡೇ ನಾವು ಕೂಡಿಸುವಂಥದ್ದು. ಒಂದು, ಎರಡು, ಮೂರು, ಮೂರಕ್ಕೆ ಒಂದ್ ಸೇರಿಸಿದ್ರೆ ನಾಲ್ಕು. ಈಗ ಓದಿ ಮಕ್ಕಳೇ, ಉತ್ತರ ಎಷ್ಟು ಬಂದಿದೆ? ನಾಲ್ಕು ನೂರ ಮೂವತ್ಮೂರು. ನಾಲ್ಕುನೂರು ಮೂವತ್ತು ಮೂರು, ಮೂರು ಬಿಡಿಗಳು, ಮೂರು ಹತ್ತುಗಳು, ನಾಲ್ಕು ನೂರುಗಳು. ಮತ್ತೆ ಓದಿ ಜೋರಾಗಿ, ನಾಲ್ಕುನೂರ ಮೂವತ್ಮೂರು. ಇದು ದಶಕ ಸಹಿತ ಸಂಕಲನ ಮಾಡುವ ಒಂದು ವಿಧಾನ. ನಿಮಗೆ ನಾನಿಲ್ಲಿ ಅಡ್ಡ ಸಾಲಿನಲ್ಲಿ ಸಂಖ್ಯೆಗಳನ್ನ ಕೂಡಿಸುವುದು ಹೇಗೆ ಅಂದ್ರೆ ದಶಕ ಸಹಿತ ಸಂಕಲನವನ್ನ ಹೇಳ್ಕೊಡ್ತಾ ಇದ್ದೇನೆ. ಆ ಇಲ್ಲಿ ಎರಡ್ ನೂರ ಏಳಕ್ಕೆ ನೂರ ನಲವತ್ತೊಂಬತ್ತನ್ನ ಕೂಡಿಸಬೇಕು. ನಾನಿಲ್ಲಿ ಸಂಕ್ಷಿಪ್ತವಾಗಿ ಆ ಸ್ಥಾನಗಳ ಹೆಸರನ್ನು ಕೂಡ ಬರೆದಿದ್ದೇನೆ. ಬಿಡಿ ಹತ್ತು ನೂರು, ಬಿಡಿ ಹತ್ತು ನೂರು. ನಿಮಗೆ ಗೊತ್ತಿದೆ, ಕಳೆದ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ ಬಿಡಿ ಬಿಡಿಗೆ ಬಿಡಿ ಸಂ ಅಂಕಿಗಳನ್ನ ಕೂಡಿಸುವಂಥದ್ದು. ಈ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ ಅಂಕಿ? ಏಳು. ಈ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ಒಂಬತ್ತು. ನಾವೀಗ ಏಳಕ್ಕೆ ಒಂಬತ್ತನ್ನ ಕೂಡಿಸ್ಬೇಕು. ಏಳಕ್ಕೆ ಒಂಬತ್ತು ಕೂಡಿಸಿದಾಗ ಹದಿನಾರು ಬರುತ್ತೆ. ಹದಿನಾರು ಬಂದಾಗ ಬಿಡಿ ಸ್ಥಾನದಲ್ಲಿರುವ ಆರನ್ನ ಮಾತ್ರ ನಾವು ಬಿಡಿ ಸ್ಥಾನದಲ್ಲಿ ಬರಿಬೇಕು. ಆರು ಬರೆದು ಈ ಒಂದನ್ನ ದಶಕದಲ್ಲಿ ಇಲ್ಲಿಡ್ಬೇಕು, ಹತ್ತರ ಸ್ಥಾನದಲ್ಲಿ ಇಡ್ಬೇಕು. ಈಗ ಹತ್ತರ ಸ್ಥಾನದಲ್ಲಿ ಇಲ್ಲಿ ನಾಲ್ಕಿದೆ, ಇಲ್ಲಿ ಸೊನ್ನೆ ಇದೆ.
ಹತ್ತರ ಸ್ಥಾನದಲ್ಲಿ ಇರುವ ಸೊನ್ನೆ ಹತ್ತುಗಳಿಗೆ ನಾಲ್ಕು ಹತ್ತುಗಳನ್ನು ಕೂಡಿಸಿದಾಗ ನಾಲ್ಕು ಹತ್ತುಗಳಾಗುವು. ಆ ನಾಲ್ಕು ಹತ್ತುಗಳಿಗೆ ದಶಕ ಬಂದ ಒಂದು ಹತ್ತು ಕೂಡಿಸಿದಾಗ ಐದು ಹತ್ತುಗಳಾಗುವುದು. ಐದು ಹತ್ತುಗಳನ್ನು ಐದು ಎಂದು ಹತ್ತರ ಸ್ಥಾನದಲ್ಲಿ ಬರೆಯಬೇಕು. ಹಾಗಾಗಿ ಇಲ್ಲಿ ಐದು, ಐದು ಹತ್ತುಗಳಂದ್ರೆ ಐವತ್ತು. ಈಗ ನೂರರ ಸ್ಥಾನದಲ್ಲಿರುವ ಎರಡು ನೂರುಗಳಿಗೆ ಒಂದು ನೂರುಗಳನ್ನು ಸೇರಿಸಿದಾಗ ಮೂರು ನೂರುಗಳಾಗುವುದು. ಹಾಗಾಗಿ ಮೂರು ನೂರುಗಳನ್ನು ಮೂರು ನೂರುಗಳನ್ನು ಮೂರು ಎಂದು ನೂರರ ಸ್ಥಾನದಲ್ಲಿ ನಾವು ಬರೆಯಬೇಕು. ಮುನ್ನೂರ ಐವತ್ತಾರು ಉತ್ತರ. ಮಕ್ಕಳೇ, ನೀವೀಗ ದಶಕ ಸಹಿತ ಸಂಕಲನವನ್ನು ತಿಳಿದುಕೊಂಡ್ರಿ. ನೀವೀಗ ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಮೆಟ್ಟಿಲು ಸಂಖ್ಯೆ ನಲವತ್ತೈದರಲ್ಲಿ ಮಾದರಿಯಂತೆ ಲೆಕ್ಕಗಳನ್ನು ಮಾಡುವಂಥ ಸೂಚನೆ ಇದೆ. ನೀವಲ್ಲಿ ಏನು ಮಾಡಬೇಕು ಅಂದರೆ, ನಾನೀಗ ಹೇಳ್ಕೊಟ್ನಲ್ವ, ಆ ಸಂಖ್ಯೆಗಳನ್ನು ವಿಸ್ತರಿಸಿ ಕೂಡಿಸುವಂಥದ್ದು. ಅಲ್ಲಿ ಒಂದು ಲೆಕ್ಕವನ್ನು ಕೊಟ್ಟಿದ್ದಾರೆ. ನೀವು ಬಿಡಿ ಸ್ಥಾನ, ಹತ್ತರ ಸ್ಥಾನ, ನೂರರ ಸ್ಥಾನಗಳನ್ನು ಸರಿಯಾಗಿ ಗಮನಿಸಿ ದಶಕ ಸಹಿತ ಸಂಕಲನವನ್ನು ಇಲ್ಲಿ ಮಾಡಬೇಕು. ತಪ್ಪಿಲ್ಲದಂತೆ ಮಾಡ್ತೀರಾ ಅಲ್ವಾ? ಏನಾದರೂ ಸಹಾಯ ಬೇಕು ಅಂತ ಅಂದರೆ ಅಣ್ಣ, ಅಕ್ಕ ಇವರ ಬಳಿ ಕೇಳಿ ನೀವು ಎಲ್ಲ ಲೆಕ್ಕಗಳನ್ನು ತಪ್ಪಿಲ್ಲದಂತೆ ಮಾಡಿರಿ. ಮೆಟ್ಟಿಲು ಸಂಖ್ಯೆ ನಲವತ್ತಾರರಲ್ಲಿ ಒಂದು ನಿತ್ಯ ಜೀವನಕ್ಕೆ ಸಂಬಂಧಪಟ್ಟಂತೆ ಒಂದು ಲೆಕ್ಕವನ್ನು ಕೊಟ್ಟಿದ್ದಾರೆ. ರಾಮಪ್ಪನು ತನ್ನ ತೋಟದಿಂದ ತೆಂಗಿನಕಾಯಿಗಳನ್ನು ಕೀಳಿಸಿದ. ಅವನು ಆ ತೆಂಗಿನಕಾಯಿಗಳನ್ನ ಮಾರಾಟ ಮಾಡಲು ಒಂದನೇ ಬೈಸಿಕಲ್ನಲ್ಲಿ ನೂರ ಮೂವತ್ತೆಂಟು ತೆಂಗಿನಕಾಯಿ, ಎರಡನೇ ಬೈಸಿಕಲ್ನಲ್ಲಿ ನೂರೈವತ್ತಾರು ತೆಂಗಿನಕಾಯಿ ಮತ್ತು ಮೂರನೇ ಬೈಸಿಕಲ್ನಲ್ಲಿ ಒಂದು ನೂರ ನಲವತ್ತೆಂಟು ತೆಂಗಿನಕಾಯಿಗಳನ್ನು ಸಾಗಿಸಿದ. ಉಳಿದ ತೆಂಗಿನಕಾಯಿಗಳಲ್ಲಿ ನೂರ ಎಂಬತ್ತೆಂಟು ತೆಂಗಿನಕಾಯಿಗಳನ್ನು ರಾಮಪ್ಪ ಮತ್ತು ನೂರ ಐವತ್ತೇಳು ತೆಂಗಿನಕಾಯಿಗಳನ್ನು ಅವನ ಮಗ ಸಿಪ್ಪೆ ಸುಲಿದು ಮನೆಗೆ ತಂದರು. ಹಾಗಾದರೆ ಇಲ್ಲಿ ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ನಾವು ಸೂಚನೆಯನ್ನು ಸರಿಯಾಗಿ ಓದಿ ಅಲ್ಲಿ ಏನು ಪ್ರಶ್ನೆ ಕೇಳಿದ್ದಾರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮುಂದೆ ಕೊಟ್ಟಿರುವಂಥ ಬಾಕ್ಸ್ಗಳಲ್ಲಿ ಸಂಖ್ಯೆಗಳನ್ನು ಬರಿಬೇಕು. ಒಂದನೇ ಲೆಕ್ಕದಲ್ಲಿ ನಾನು ನಿಮಗೆ ಒಂದು ಹೇಗೆ ಮಾಡಬೇಕು ಅನ್ನೋ ಸೂಚನೆಯನ್ನು ಕೊಡ್ತಾ ಇದ್ದೀನಿ. ಅದರಂತೆ ನೀವು ಎರಡನೇ ಲೆಕ್ಕವನ್ನು ಮಾಡಬೇಕು. ರಾಮಪ್ಪನು ಮಾರಾಟ ಮಾಡಲು ಬೈಸಿಕಲ್ಗಳಲ್ಲಿ ಕಳುಹಿಸಿದ ತೆಂಗಿನಕಾಯಿಗಳ ಒಟ್ಟು ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ನಾವಲ್ಲಿ ಬರಿಬೇಕು. ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ ನೋಡಿ ಅಲ್ಲಿ ಮಕ್ಕಳೇ, ಓದ್ರಿ ಅದನ್ನು. ಒಂದನೇ ಬೈಸಿಕಲ್ನಲ್ಲಿ ಸಾಗಿಸಿದ ತೆಂಗಿನಕಾಯಿಗಳು ಎಷ್ಟು? ನೂರ ಮೂವತ್ತೆಂಟು. ಆ ನೂರ ಮೂವತ್ತೆಂಟನ್ನು ನಾವು ಈ ಬಾಕ್ಸಲ್ಲಿ ಬರೀಬೇಕು. ಎರಡನೇ ಬೈಸಿಕಲ್ನಲ್ಲಿ ಸಾಗಿಸಿದ ತೆಂಗಿನಕಾಯಿಗಳು ಎಷ್ಟು? ಒಂದು ನೂರ ಐವತ್ತಾರು. ಮೂರನೇ ಬೈಸಿಕಲ್ನಲ್ಲಿ ಸಾಗಿಸಿದ ತೆಂಗಿನಕಾಯಿಗಳು ಎಷ್ಟು? ಒಂದು ನೂರ ನಲವತ್ತೆಂಟು. ಈ ಮೂರೂ ಸಂಖ್ಯೆಗಳನ್ನು ಬಿಡಿ ಸ್ಥಾನ, ಹತ್ತರ ಸ್ಥಾನ, ನೂರರ ಸ್ಥಾನಕ್ಕೆ ಅನುಗುಣವಾಗಿ ಕೂಡಿಸುತ್ತಾ ಬಂದ ದಶಕಗಳನ್ನು ನಾನು ಹೇಗೆ ಹತ್ತರ ಸ್ಥಾನ ನೂರರ ಸ್ಥಾನಕ್ಕೆ ವರ್ಗಾಯಿಸಬೇಕು ಅಂತ ಹೇಳಿದ್ದೀನಲ್ವಾ, ಆ ರೀತಿ ಕೂಡಿಸಿ ಕೊನೆಗೆ ಕೊಟ್ಟಿರುವಂಥ ಬಾಕ್ಸಲ್ಲಿ ಬರೆಯಬೇಕು. ಬರಿತೀರಲ್ವಾ?
ಮೆಟ್ಟಿಲು ಸಂಖ್ಯೆ ನಲವತ್ತೇಳರಲ್ಲಿ ಒಂದು ಚಾಕ್ಲೇಟ್ಗಳ ಒಂದು ವೃತ್ತವನ್ನು ಕೊಟ್ಟಿದ್ದಾರೆ. ನೀವಲ್ಲಿ ಎಲ್ಲ ಚಾಕ್ಲೇಟ್ಗಳಲ್ಲಿ ನೀಡಿದ ಲೆಕ್ಕಗಳ ಮೊತ್ತವನ್ನು ಕಂಡುಹಿಡಿಯಬೇಕು. ಮೊತ್ತ ಅಂದರೆ ಗೊತ್ತಲ್ವಾ? ಸಂಖ್ಯೆಗಳನ್ನು ಕೂಡಿಸಿ ಬಂದ ಉತ್ತರ. ಅಲ್ಲಿ ಅವರು ಒಂದು ಮಾದರಿ ಲೆಕ್ಕವನ್ನು ಮಾಡಿದ್ದಾರೆ. ನೀವು ಆ ಎರಡೂ ಸಂಖ್ಯೆಗಳನ್ನು ಕೂಡಿಸಿ ಅಲ್ಲಿ ಕೆಳಗೆ ಕೊಟ್ಟಿರುವಂಥ ಬಾಕ್ಸ್ಗಳಲ್ಲಿ ತಪ್ಪಿಲ್ಲದಂತೆ ಬರೆಯಬೇಕು. ಎಲ್ಲ ಲೆಕ್ಕಗಳನ್ನು ಮಾಡ್ತೀರಲ್ವಾ? ಮೆಟ್ಟಿಲು ಸಂಖ್ಯೆ ನಲವತ್ತೆಂಟು ಕೂಡ ನಿಮಗೆ ದಶಕ ಸಹಿತ ಸಂಕಲನಕ್ಕೆ ಸಂಬಂಧಪಟ್ಟಂತೆ ಅಭ್ಯಾಸ ಪುಸ್ತಕದಲ್ಲಿ ಕಾರ್ಯ. ನೀವೆಲ್ಲ ಲೆಕ್ಕಗಳನ್ನು ಮಾಡಿದಾಗಲೇ ನಿಮಗೆ ಹೆಚ್ಚು ಹೆಚ್ಚು ಅಭ್ಯಾಸ ಆಗುತ್ತೆ. ಹಾಗಾಗಿ ನೀವೆಲ್ಲ ಲೆಕ್ಕಗಳನ್ನು ಮಾಡಬೇಕು ತಪ್ಪಿಲ್ದಂಗೆ. ನಲವತ್ತೆಂಟನೇ ಮೆಟ್ಟಿಲಿನಲ್ಲಿ ಬ್ಯಾಟಿನಲ್ಲಿರುವ ಸಂಖ್ಯೆಗೆ ಚೆಂಡಿನಲ್ಲಿರುವ ಸಂಖ್ಯೆಯನ್ನು ನೀವು ಕೂಡಿಸ್ಬೇಕು. ಅಲ್ಲಿ ಒಂದು ಮಾದರಿ ಲೆಕ್ಕವನ್ನು ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ. ಬ್ಯಾಟಿನಲ್ಲಿ ನೂರ ಅರವತ್ತೆಂಟಿದೆ, ಚೆಂಡಿನಲ್ಲಿ ಇನ್ನೂರ ಮೂವತ್ತ್ನಾಲ್ಕಿದೆ. ಎರಡನ್ನೂ ಕೂಡಿಸಿದಾಗ ಬಂದ ಮೊತ್ತ ನಾಲ್ಕುನೂರ ಎರಡು. ಅದನ್ನು ಅವರು ವಿಕೆಟ್ನಲ್ಲಿ ಬರೆದಿದ್ದಾರೆ. ಅದೇ ರೀತಿ ನೀವು ಕೆಳಗಡೆ ಇರುವ ಎಲ್ಲ ಬ್ಯಾಟುಗಳಲ್ಲಿರುವ ಸಂಖ್ಯೆಯನ್ನು ಚೆಂಡುಗಳಲ್ಲಿರುವ ಸಂಖ್ಯೆಗೆ ಕೂಡಿಸಿ ವಿಕೆಟ್ನಲ್ಲಿ ಬರೀಬೇಕು. ಹೀಗೆ ನೀವು ಹೀಗೆ ನೀವು ಹೆಚ್ಚು ಲೆಕ್ಕಗಳನ್ನು ಮಾಡಿದಷ್ಟು ನಿಮಗೆ ಸಂಕಲನ ಕ್ರಿಯೆ ಅನ್ನೋದು ಇಲ್ಲಿ ಪರಿಪೂರ್ಣ ಆಗುತ್ತೆ. ಮಾಡ್ತೀರಲ್ವಾ? ಮೆಟ್ಟಿಲು ಸಂಖ್ಯೆ ನಲವತ್ತೊಂಬತ್ತರಲ್ಲಿ ನಿತ್ಯ ಜೀವನದ ಸಂಕಲನದ ಸಮಸ್ಯೆಗಳನ್ನ ಕೊಟ್ಟಿದ್ದಾರೆ. ಒಂದು ಮಾದರಿ ಲೆಕ್ಕವನ್ನು ಕೂಡ ಅವರು ಹೇಗೆ ಬರೆದುಕೊಂಡು ಸಂಖ್ಯೆಯನ್ನು, ವಾಕ್ಯವನ್ನು ಬರೆದು ಸಂಖ್ಯೆಯನ್ನು ಹೇಗೆ ಬರೆದುಕೋಬೇಕು ಅಂತ ಕೂಡ ಕೊಟ್ಟಿದ್ದಾರೆ. ಅದನ್ನು ನೋಡಿ ನೀವು ಕೆಳಗಡೆ ಇರುವಂಥ ಎರಡೂ ಲೆಕ್ಕಗಳನ್ನು ವಾಕ್ಯಗಳನ್ನು ಬರೆದೇ ಅದರ ಮುಂದೆ ಸಂಖ್ಯೆಗಳನ್ನು ಬರೆದು ಕೂಡಿಸ್ಬೇಕು. ಕೂಡಿಸ್ತೀರಲ್ವಾ? ಅಲ್ಲಿ ಮಾದರಿ ಲೆಕ್ಕವನ್ನು ಗಮನಿಸ್ರಿ ನೀವು. ಒಂದು ಶಾಲೆಯ ಗ್ರಂಥಾಲಯದಲ್ಲಿ ಇನ್ನೂರ ಮೂವತ್ತೆಂಟು ಪುಸ್ತಕಗಳಿವೆ. ದಾನಿಗಳು ನೂರ ಎಂಬತ್ತೈದು ಪುಸ್ತಕಗಳನ್ನು ನೀಡಿದ್ದಾರೆ. ಹಾಗಾದರೆ ಶಾಲೆಯ ಗ್ರಂಥಾಲಯದಲ್ಲಿರುವ ಒಟ್ಟು ಪುಸ್ತಕಗಳೆಷ್ಟು ಅಂತ ಕೇಳಿದಾಗ ನಾವು ವಾಕ್ಯವನ್ನು ಬರಿಬೇಕಲ್ಲಿ. ಅಲ್ಲಿ ಬರೆದಿದ್ದಾರೆ ನೋಡಿ ಮಕ್ಕಳೇ, ಶಾಲೆಯ ಗ್ರಂಥಾಲಯದಲ್ಲಿದ್ದ ಪುಸ್ತಕಗಳು ಇನ್ನೂರ ಮೂವತ್ತೆಂಟು, ದಾನಿಗಳು ಕೊಟ್ಟ ಪುಸ್ತಕಗಳು ಒಂದು ನೂರ ಎಂಬತ್ತೈದು. ಹೀಗೆ ಒಂದರ ಕೆಳಗೆ ಒಂದು ಅವರು ಸಂಖ್ಯೆಯನ್ನು ಬರೆದು ಒಟ್ಟು ಪುಸ್ತಕಗಳು ನಾಲ್ಕುನೂರ ಇಪ್ಪತ್ತ್ಮೂರು ಅನ್ನೋದನ್ನು ಎಷ್ಟು ಅಚ್ಚುಕಟ್ಟಾಗಿ ಬರೆದಿದ್ದಾರಲ್ವಾ? ಅದೇ ರೀತಿ ನೀವು ಕೆಳಗೆ ನೀಡಿರುವಂಥ ಎರಡೂ ವಾಕ್ಯ ರೂಪದ ಲೆಕ್ಕಗಳನ್ನು ಮಾಡಬೇಕು. ಮಾಡ್ತೀರಲ್ವಾ? ಮೆಟ್ಟಿಲು ಸಂಖ್ಯೆ ಐವತ್ತು ನಿಮಗೆ ತುಂಬ ಇಷ್ಟ ಆಗುತ್ತೆ ಇದು. ಯಾಕಂದರೆ ಚೌಕದಲ್ಲಿ ಕೆಲವು ಅಕ್ಷರಗಳನ್ನು ಅಲ್ಲಲ್ಲಿ ಕೊಟ್ಟಿದ್ದಾರೆ, ಆ ಅಕ್ಷರದ ಕೆಳಗೆ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ನೀವು ಈ ಅಕ್ಷರ ಮತ್ತು ಸಂಖ್ಯೆಯನ್ನು ಗಮನಿಸುತ್ತಾ ಅಲ್ಲಿರುವ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಉದಾಹರಣೆ ನಾನು ಒಂದು ಹೇಳ್ಕೊಡ್ತೀನಿ. ನೀವು ಕರೆಕ್ಟಾಗಿ ಮೇಲಿರುವಂಥ ಅಕ್ಷರ ಮತ್ತು ಸಂಖ್ಯೆಯನ್ನು ಗಮನಿಸಿದಾಗ ಮಾತ್ರ ಕೆಳಗಡೆ ಇರುವ ಲೆಕ್ಕಗಳನ್ನು ಮಾಡ್ಬೋದು. ಈಗ ಒಂದನೇ ಲೆಕ್ಕವನ್ನು ನೋಡ್ರಿ. ಹೂ ಹೂ ಅನ್ನುವ ಅಕ್ಷರದ ಕೆಳಗೆ ಎಷ್ಟಿದೆ?
ಇನ್ನೂರ ಇಪ್ಪತ್ತೈದು. ಲಿ ಲಿ ಎನ್ನುವ ಅಕ್ಷರದ ಕೆಳಗೆ ಎಷ್ಟಿದೆ? ಒಂದು ನೂರ ಮೂವತ್ತ್ನಾಲ್ಕು. ಇನ್ನೂರ ಇಪ್ಪತ್ತೈದಕ್ಕೆ ನಾವು ಲಿ ಕೆಳಗಿರುವಂಥ ಸಂಖ್ಯೆ ನೂರ ಮೂವತ್ತ್ನಾಲ್ಕನ್ನು ಕೂಡಿಸಿ ಕೆಳಗಡೆ ಕೊಟ್ಟಿರುವ ಬಾಕ್ಸಲ್ಲಿ ಬರೀಬೇಕು. ಅದೇ ರೀತಿ ಗಿಳಿ, ಕೋಳಿ, ಕುರಿ, ಹಂಸ, ಗರುಡ ಈ ಎಲ್ಲ ಲೆಕ್ಕಗಳನ್ನು ನೀವು ಮಾಡಿ ಮೊತ್ತವನ್ನು ಕಂಡುಹಿಡಿಬೇಕು. ಚೆನ್ನಾಗಿದೆ ಅಲ್ವಾ ಇದು? ಮಾಡ್ತೀರಲ್ವಾ ನೀವು? ಮಕ್ಕಳೇ, ಐವತ್ತೊಂದನೇ ಮೆಟ್ಟಿಲಿನಲ್ಲಿ ಗೀಜಗನ ಗೂಡು ಲೋಗೋದಡಿಯಲ್ಲಿ ಸಂಖ್ಯಾ ವಿಸ್ಮಯ ಅನ್ನುವ ಒಂದು ಚಟುವಟಿಕೆ ಇದೆ. ಇಲ್ಲೊಂದು ಮಾಯಾ ಚೌಕ ಇದೆ. ನೀವು ಇದನ್ನ ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ಸಂಕಲನವನ್ನು ಮಾಡಬೇಕು. ಸಂಕಲನ ಮಾಡುವ ಕ್ರಮ ಹೇಗೆ ಅಂದರೆ, ಅಲ್ಲಿ ಕೊಟ್ಟಿರುವ ಸಂಖ್ಯೆಗಳನ್ನು ಮೇಲಿಂದ ಕೆಳಗೆ ಸಿ ಕೆಳಗಿನವರೆಗೂ ಕೂಡಬೇಕು, ಎಡದಿಂದ ಬಲಕ್ಕೆನೂ ಕೂಡಬೇಕು. ಮತ್ತು ನೀವು ಕಾರ್ಡನ್ನು ಹೇಗಾದರೂ ಇಟ್ಕೊಂಡು ಒಟ್ಟು ಅಲ್ಲಿ ಏನು ನಾಲ್ಕು ಸಂಖ್ಯೆಗಳಿದಾವಲ್ವಾ, ಅವುಗಳನ್ನು ಮೇಲಿಂದ ಕೆಳಕ್ಕೆ, ಎಡದಿಂದ ಬಲಕ್ಕೆ ಆ ಎಲ್ಲ ಸಂಖ್ಯೆಗಳನ್ನು ಕೂಡಿಸಿದರೆ ನಿಮಗೇನೋ ಒಂದು ಆ ಚೌಕದ ವಿಶೇಷತೆ ಗೊತ್ತಾಗುತ್ತೆ. ಅದೇನು ಅಂತ ನೀನು ಕಂಡಿಡಿದು ನಿಮ್ಮ ಮನೆಯಲ್ಲಿರುವ ಪಾಲಕರಿಗೆ ತೋರಿಸ್ಬೇಕು. ತೋರಿಸ್ತೀರಲ್ವಾ? ಮೆಟ್ಟಿಲು ಸಂಖ್ಯೆ ಐವತ್ತೆರಡು, ಕ್ಲಿಪ್ ಆ್ಯಂಡ್ ಪ್ಯಾಡ್ ಲೋಗೋದಡಿಯಲ್ಲಿ ಲೆಕ್ಕ ಬಿಡಿಸುವೆ ಅಂತ ಚಟುವಟಿಕೆ. ನಿಮಗೆ ಈ ಚಟುವಟಿಕೆಯ ಬಗ್ಗೆ ಗೊತ್ತಿದೆ ಅಂತ ಭಾವಿಸ್ತಾ, ನೀವಲ್ಲಿ ಒಂದನೇ ಸೂಚನೆಯಲ್ಲಿ ನೋಟ್ ಪುಸ್ತಕದಲ್ಲಿ ಈ ಎಲ್ಲ ಲೆಕ್ಕಗಳನ್ನು ಬರೆದುಕೊಂಡು ವಿಸ್ತರಣಾ ರೂಪದಲ್ಲಿ ಸಂಕಲನ ಮಾಡಬೇಕು. ನಾನೀಗಾಗಲೇ ವಿಡಿಯೋದಲ್ಲಿ ಸಂಖ್ಯೆಗಳನ್ನು ವಿಸ್ತರಿಸಿ ಬರೆದುಕೊಂಡು ಸಂಕಲನ ಮಾಡುವುದನ್ನು ಹೇಳ್ಕೊಟ್ಟಿದ್ದೇನೆ. ಅದೇ ರೀತಿ ನೀವು ಇಲ್ಲಿರುವ ಲೆಕ್ಕಗಳನ್ನು ಮಾಡಬೇಕು. ಕೆಳಗಡೆ ಸೂಚ ಕೆಳಗಡೆ ಇರುವ ಸೂಚನೆಯಲ್ಲಿ ಕಂಬ ಸಾಲಿನಲ್ಲಿ ಸಂಕಲನ ಮಾಡುವಂತಿದೆ. ಅದನ್ನು ಕೂಡ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಅದೇ ರೀತಿ ನೀವು ತಪ್ಪಿಲ್ಲದಂತೆ ಆ ನಾಲ್ಕು ಲೆಕ್ಕಗಳನ್ನು ಮಾಡಿರಿ. ಅದೇ ಮೆಟ್ಟಿಲು ಸಂಖ್ಯೆ ಐವತ್ತೆರಡರಲ್ಲಿ ಇನ್ನೊಂದು ಸೂಚನೆ ಇದೆ, ಅಡ್ಡ ಸಾಲಿನಲ್ಲಿ ಕೂಡಿಸಿ ಮೊತ್ತ ಬರೆ ಅಂತ. ಅಲ್ಲಿರುವ ಎಲ್ಲ ಲೆಕ್ಕಗಳನ್ನು ನೀವು ಅಡ್ಡ ಸಾಲಿನಲ್ಲಿ ಸಂಕಲನ ಮಾಡಿ ಕೊಟ್ಟಿರುವಂಥ ಬಾಕ್ಸ್ಗಳಲ್ಲಿ ಸರಿಯಾದ ಉತ್ತರವನ್ನು ಬರೀಬೇಕು. ನಿಮ್ಮ ನೋಟ್ ಪುಸ್ತಕಗಳಲ್ಲಿ ಲೆಕ್ಕವನ್ನು ಮಾಡಿ ಬಾಕ್ಸ್ಗಳಲ್ಲಿ ಬರೆಯಿರಿ. ಲೆಕ್ಕ ಬಿಡಿಸುವೆ ಚಟುವಟಿಕೆಯಲ್ಲಿ ನಿಮಗೆ ಇನ್ನೊಂದಿಷ್ಟು ಸವಾಲುಗಳನ್ನು ಕೊಟ್ಟಿದ್ದಾರೆ. ನೀವು ಆ ವಾಕ್ಯ ರೂಪದ ಲೆಕ್ಕಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ಬಿಡಿಸಬೇಕು. ನೀವಿಲ್ಲಿ ನೋಡ್ತಿರೋ ನೋಡ್ತಿರೋ ಹಾಗೆ ಮೆಟ್ಟಿಲು ಸಂಖ್ಯೆ ಐವತ್ತೆರಡರಲ್ಲಿ ಆರು ವಾಕ್ಯ ರೂಪದ ಲೆಕ್ಕಗಳನ್ನು ನಮ್ಮ ನಿಮ್ಮ ನಿತ್ಯ ಜೀವನಕ್ಕೆ ಸಂಬಂಧಿಸಿದಂಥ ಲೆಕ್ಕಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ನೀವೀಗಾಗಲೇ ಅಭ್ಯಾಸ ಪುಸ್ತಕದಲ್ಲಿ ಈ ಲೆಕ್ಕಗಳನ್ನು ಹೇಗೆ ಮಾಡಬೇಕು ಅಂತ ಅಭ್ಯಾಸ ಮಾಡಿದ್ದೀರಾ. ಅದೇ ರೀತಿ ಲೆಕ್ಕಗಳನ್ನು ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ಉತ್ತರವನ್ನು ಕಂಡುಹಿಡಿಯಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಮಕ್ಕಳೇ. ಧನ್ಯವಾದಗಳು.